ಯಾರು ನೀವೆಲ್ಲ?
ಥಿಯೇಟ್ರ್ ಕಲ್ಲೊಡೆದು ಓಡೋಗಿದ್ದವ್ರು ಇವರೇ ಸರ್.
ಓಹೋ, ಇಲ್ಲಿಗೆ ಯಾಕೆ ಬಂದ್ರಿ?
ಬರಬಾರ್ದು ಅಂತಾನೆ ಅನ್ಕೊಂಡಿದ್ವಿ, ಸಿಕ್ಕಾಕಣಲ್ಲ ಮುಟ್ಟಾಳ, ಅದಕ್ಕೆ ಬರ್ಬೇಕಾಯ್ತು.
ಗ್ಲಾಸ್ ಯಾಕೆ ಹೊಡೆದ್ರಿ?
ಟಿಕೆಟ್ ಕೊಡಲ್ಲ ಅಂದ್ರೆ ಅದು ಕೊಡಿದ್ವಿ.
ಅದಕ್ಕೆ ಹೊಡೆದು ಬಿಡೋದಾ?
ಮತ್ತೆ ನಮ್ ಗುರು ಸಿನಿಮಾ ರಿಲೀಸ್ ಆದ್ರೆ ಥಿಯೇಟರ್ನ ಮದುವೆ ಆಗೋ ಹೆಣ್ಣಿಗಿಂತ ಚೆನ್ನಾಗಿ ಅಲಂಕಾರ ಮಾಡ್ತೀವಿ. ನಾವಿಲ್ದಿದ್ರೆ ಆ ಥಿಯೇಟರ್ ಕಾಲಿಡಕ್ಕಾಗೋದಿಲ್ಲ, ಅಷ್ಟು ಗಬ್ಬಾಗಿಟ್ಟಿರ್ತಾರೆ. ಜನ ಟಿವಿ ಬಿಟ್ಟು ಥಿಯೇಟರ್ಗೆ ಬರೋದಿಲ್ಲ ಅಂತ ಹೇಳಿ ಸಿನಿಮಾದವರು ಬಡ್ಕೋತಾರೆ. ಥಿಯೇಟರ್ ನೋಡಕ್ ಚೆನ್ನಾಗಿದ್ರೆ ಅಲ್ವಾ ಸರ್ ಫ್ಯಾಮಿಲೀಸ್ ಬರೋದು? ಅಲ್ಲಿ ಯಾವುದೇ ಗಲಾಟೆ ಆಗದಂಗೆ ನಾವೇ ನೋಡ್ಕೊಳ್ಳೋದು ಸರ್. ಟಿಕೆಟ್ ಕಲೆಕ್ಷನ್ ಇಂದ ಹಿಡಿದು ಸಿನಿಮಾ ಪ್ರಿಂಟ್ವರೆಗೂ ನೋಡ್ಕೊಳ್ಳೋದು ನಾವಲ್ಲಿ. ನಮಗ್ ಕೊಡದೆ ಯಾರಿಗೆ ಸರ್ ಕೊಡ್ತಾರೆ? ಹಾ,
ಒಂದು ಟೀ ಹೇಳೋ.
ಹಾಗೆ ನಂಗೊಂದು ಬೂಸ್ಟು.
ಏನ್ ಮಾಡ್ಕೊಂಡಿದ್ರಿ ನೀವೆಲ್ಲ? ಹಾ,
ಓದ್ತಾ ಇದೀವಿ.
ಏನ್ ನಿನ್ನ ಹೆಸರು?
ವೆಂಕಟೇಶ್.
ಅಪ್ಪ ಏನಾಗಿದ್ದಾರೆ?
ಮುದುಕರಾಗಿದ್ದಾರೆ. School teacher.
ನೀನು?
ಯೋಗಿ ಅಂತ, ನಮ್ಮಪ್ಪ ಇಂಜಿನಿಯರ್.
ನೀನು?
Nitin, father doctor.
ನಿನ್ನ ಹೆಸರು?
ಅಪ್ಪು ಅವರು ಅಂತ.
ಆ?
ಅಪ್ಪು ಅವರು ಅಂತ. ಇವರೆಲ್ಲ ನನ್ನ ಹಾಗೆ ಕರೆಯೋದು.
ನಿಮ್ಮಪ್ಪ ಏನ್ ಮಾಡ್ತಾರೆ? ಏನ್ ಅಪ್ಪನ ಕೇಳಿದ್ರೆ ಅಲ್ಲಿ ನೋಡ್ತಾ ಇದೀಯಾ? ಯಾವ್ದಾದ್ರು ಕೇಸಲ್ಲಿ ಹೊರಗಡೆ ಬಂದಿದ್ದಾರಾ?
ಅವರು ಇದೇ ಸ್ಟೇಷನ್ ಕೆಲಸ ಮಾಡ್ತಿದ್ದಾರೆ.
ಇದೇ ಸ್ಟೇಷನ್ ಅಲ್ಲ? ಏನ್ ಕೆಲಸ?
Head constable.
ಹೆಸರೇನು?
ವೆಂಕಟ್ ಸ್ವಾಮಿ ಅಂತ.
ಹೆಡ್ ಕಾನ್ಸ್ಟೇಬಲ್ ಮಗನಾಗಿ ಇಂಥ ಕೆಲಸ ಮಾಡಕ್ ನಾಚಿಕೆ ಆಗಲ್ವಾ? ನಿಮ್ಮ ಅಪ್ಪನಿಗೆ ಹೇಳು, ಮಕ್ಕಳನ್ನ ಸರಿಯಾಗಿ ಬೆಳೆಸಕ್ಕಾಗದೆ ಹೋದ್ರೆ ಯೂನಿಫಾರ್ಮ್ ಬಿಚ್ಚಾಕಿ ಮನೆಗೆ ಹೋಗ್ಬೇಕಂತೆ ಅಂತ. ಈ ವಿಷಯ ನಾನು ಹೇಳಿದ್ರೆ ನಿಮ್ಮ ಅಪ್ಪನಿಗೆ ಹೇಳು. ಹೇಳ್ತೀಯಾ?
ಹೇಳ್ತೀನಿ ಸರ್.
ಇದೇ ಲಾಸ್ಟ್ ಅಂಡ್ ಫೈನಲ್ ವಾರ್ನಿಂಗ್. ಇನ್ನೊಂದ್ ಸಾರಿ ಹೀಗೆ ಮಾಡಿದ್ರೆ ಎಲ್ಲಾರನ್ನೂ ಏರೋಪ್ಲೇನ್ ಎತ್ಬಿಡ್ತೀನಿ. ವೆಂಕಟಸ್ವಾಮಿ, ಈ ಲೋಫರ್ಸ್ ಹತ್ರ ಸಿಗ್ನೇಚರ್ ತಗೊಂಡು ಕಳಿಸ್ಕೊಡಿ. ಹೋಗಿ.
ಏನಯ್ಯ, ಪಿಕ್ಚರ್ ಕಲೆಕ್ಷನ್ ಹೇಗಿದೆ? ಪರವಾಗಿಲ್ಲ ಹೇಳು, ನಾನು ಅಣ್ಣವ್ರ ಫ್ಯಾನೇ.
ಸೂಪರ್ ಆಗಿದೆ.
ಸೈನ್ ಮಾಡಲೇ.
ಇನ್ಮೇಲಾದ್ರೂ ಸರಿಯಾಗಿ ನಡ್ಕೋ, ಅಪ್ಪನ ಮರ್ಯಾದೆ ಕಳಿಬೇಡ.
ಹಾ.
ಇವನು ನಿಮ್ಮ ಮಗನ?
ಅವ್ರ ಮಗನ್ ತರ.
ಮಗನ್ ತರ. ಇನ್ನೊಂದ್ ಸರ್ತಿ ಸ್ಟೇಷನ್ ಮೆಟ್ಲು ಹತ್ತಿದ್ರೆ ನಿನ್ನ ಚರ್ಮ ಎಲ್ಲ ಸುಲ್ದು ಟೈರ್ ಅಂಗಡಿ ಕಳಿಸ್ಬಿಡ್ತೀನಿ. ಸೈನ್ ಮಾಡು.
ಬೂಸ್ಟ್ ಬೇಕಾ? ಬೂಸ್ಟ್
ಸರ್, ಒಂದು ಗಂಟೆ ಪರ್ಮಿಷನ್ ಬೇಕು ಸರ್.
ಆಗಲ್ಲ, ಆ ರಿಪೋರ್ಟ್ಸ್ ಎಲ್ಲ ಕಂಪ್ಲೀಟ್ ಮಾಡು.
ಸರ್, ಅರ್ಜೆಂಟ್ ಕೆಲಸ ಇದೆ ಸರ್, ದಯವಿಟ್ಟು.
ಆಗಲ್ಲ ಅನ್ನಲ್ಲ.
ಸರ್ ಸರ್ ಸರ್, ನಿಮ್ ದಮ್ಮಯ್ಯ ಅಂತೀನಿ, please.
Okay,
thank you sir. ಹೊಲ ನನ್ನ ಮಗನೇ.
ಅಲ್ಲ ಪಾಪ ಇನ್ಸ್ಪೆಕ್ಟ್ರು ಅವ್ನು ಕಪ್ ಟೀ ಬೇಕು ಅಂತ ಕೇಳಿದ್ರೆ ಇವನ್ ಪಕ್ಕದಲ್ಲಿ ನನ್ಗೊಂದು ಬೂಸ್ಟ್ ಬೇಕು ಅಂತ ಕೇಳ್ತಾನೆ.
ಏನ್ ನನ್ ಮಗ ನಮ್ ಕಾಲೇಜ್ ಕ್ಯಾಂಟೀನ್ ಅನ್ಕೊಬಿಟ್ಟವನ ಅದನ್ನ.
ಅಯ್ಯ, ಅವ್ನ್ ಮಾಮೂಲಾಗೆ ಮಾತಾಡ್ದ, ಅದಕ್ಕೆ ಕೇಳ್ದೆ, ತಪ್ಪೇನು?
ಪೊಲೀಸ್ನವ್ರು ಹೇಳೋದೆಲ್ಲ ಮಾಮೂಲಾಗೆ ಇರುತ್ತೆ ಕಣ, ಮಾಡೋ ಕೆಲಸ ಮಾತ್ರ ಭಯಂಕರವಾಗಿರುತ್ತೆ ಮಗ.
ಏನೋ ಇವ್ರ ಅಪ್ಪನ ಮುಖ ನೋಡ್ಬಿಟ್ರು, ಇಲ್ಲಾಂದ್ರೆ ನೀನ್ ಹಾಸ್ಪಿಟಲ್ ನೋಡ್ಬೇಕಾಗಿತ್ತು ಅಲ್ವಾ?
ಅಪ್ಪ ಒಂದ್ ನಿಮಿಷ ಇಲ್ಲಿ. ಅಪ್ಪ
ಅಯೋಗ್ಯ ನನ್ನ ಮಕ್ಕಳ, ಅಲ್ಕ ನನ್ನ ಮಕ್ಕಳ, ಬೇವರ್ಸಿ ನನ್ನ ಮಕ್ಕಳ, ಬೇತದ ನನ್ನ ಮಕ್ಕಳ, ನಿಮ್ಮನ್ನ ಇವತ್ತು ಹುಟ್ಟಲ್ಲ ಅನ್ಸ್ಬಿಡ್ತೀನಿ. ಏಯ್, ನನ್ನ ಮಕ್ಕಳ, ಹೊಟ್ಟೆ ಏನ್ ತಿಂತೀರ?
ಬೇವರ್ಸಿ ನನ್ನ ಮಕ್ಕಳ, ಮಾಡೋದ್ ಕೆಲಸ ಮಾಡಿಬಿಟ್ಟು ಇಲ್ಲಿ ಬಂದು ಹರಟೆ ಹೊಡಿತಾ ಇದ್ರ. ನಿಮ್ಮನ್ನು ಹುಟ್ಟಿಲ್ಲ ಅಂತ ಹೇಳ್ಬೇಕು, ಸಾಯಿಸ್ಬಿಡ್ತೀನಿ, ಕೊಂದು ಬಿಡ್ತೀನಿ ನನ್ನ ಮಕ್ಕಳ.